ಪ್ರಿಯ ವಿದ್ಯಾರ್ಥಿಗಳೇ, ಈಗ ವಿಜ್ಞಾನಕ್ಕೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ರಿ, ಯಾವ ರೀತಿಯಾಗಿರ್ತಾವಂತ. ಫಸ್ಟ್ ಏನಪ್ಪ ಅಂದರೆ ಭೌತಶಾಸ್ತ್ರ ನೋಡ್ರಿ. ವಿಜ್ಞಾನ ವಿಷಯದ ವಿತೀರ್ಣ ಮಾಲೆ ಅಂತ ಭೌತಶಾಸ್ತ್ರ ವಿಭಾಗ, ಹೌದಾ? ಫಸ್ಟ್ ಏನಪ್ಪ ಅಂದರೆ ಭೌತಶಾಸ್ತ್ರದಲ್ಲಿ ಪ್ರಸ್ತುತ 4 ಅಧ್ಯಾಯಗಳವ, ಹೌದಾ? ಇಲ್ಲಿ ಒಟ್ಟು 27 ಅಂಕಗಳಿಗೆ ಪ್ರಶ್ನೆಗಳಿರ್ತವೆ. ಸುಲಭವಾಗಿ ಕನಿಷ್ಠ 15ಕ್ಕೂ ಅಧಿಕ ಅಂಕ ಗಳಿಸುವಂತೆ ಈ ಅಧ್ಯಯನ ಮಾಲೆಯನ್ನು ರಚಿಸಲಾಗಿದೆ, ಹೌದಾ? ಅಧ್ಯಾಯಗಳು ಯಾವಪ್ಪ ಅಂತಂದರೆ ವಿದ್ಯುತ್ ಶಕ್ತಿ ನೋಡ್ರಿ, ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನದ ಬಗ್ಗೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ನಾಲ್ಕನೇದು ನೋಡ್ರಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಒಟ್ಟು ಟೋಟಲಪ್ಪ ಅಂದರೆ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು 4 ನೋಡ್ರಿ. ಇವು 4 ಚಾಪ್ಟ್ರಲ್ಲಿ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನೋಡ್ರಿ, ಕ್ವಶನ್ ಯಾವ ಟೈಪ್ ಇರ್ತಾವ ಅಂತಕ್ಕಂಥದ್ದು. ವಿದ್ಯುತ್ ಶಕ್ತಿ ಅಧ್ಯಾಯ 1 ನೋಡ್ರಿ. ಫಸ್ಟಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳು 4 ಪರ್ಯಾಯ ಉತ್ತರವನ್ನು ನೀಡಲಾಗಿದೆ. ಅವುಗಳ ಸೂಕ್ತ ಉತ್ತರವನ್ನು ಆರಿಸಿ ಕ್ರಮ ಅಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ ಅಂತ ಆಬ್ಜೆಕ್ಟಿವ್ ಟೈಪ್ ಇರ್ತಾವೆ. ಫಸ್ಟ್ ನೋಡ್ರಿ, ವಿದ್ಯುತ್ ಬಲ್ಬ್ನಲ್ಲಿ ಬಳಸುವ ಲೋಹ ಯಾವುದು? ಮ್ಯಾಗ್ನೀಸ್, ಟಂಗಸ್ಟನ್, ನಿಕ್ಕಲ್, ಕ್ರೋಮಿಯಂ. ನೋಡ್ರಿ, ಯಾವ್ದು ಆನ್ಸರ್ ಅಂತಂದರೆ ವಿದ್ಯುತ್ ಬಲ್ಬ್ಗಳು ಬಳಸ್ತಕ್ಕಂಥದ್ದು ಟಂಗಸ್ಟನ್. ಆನ್ಸರ್ ಏನು ಬರೀಬೇಕು? ಟಂಗಸ್ಟನ್. ಸೆಕೆಂಡ್ ಪ್ರಶ್ನೆ ನೋಡ್ರಿ, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ ಯಾವುದು ಕೇಳಿದ್ರೆ ನೋಡ್ರಿ, volt meter, ammeter, galvanometer, rheostat. Answer ಏನು? ವಿದ್ಯುತ್ ಮಂಡಲದಲ್ಲಿ ರೋಧ ಬದಲಾಯಿಸಬೇಕಾದ್ರೆ ಬಳಸ್ತಕ್ಕಂಥದ್ದು ರಿಯೋಸ್ಟಾಟ್. ಮೂರನೇ ಪ್ರಶ್ನೆ ನೋಡ್ರಿ, ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ಬಳಸುವ ಸಾಧನ ಗ್ಯಾಲ್ವನೋಮೀಟರ್, ವಿದ್ಯುತ್ ಜನಕ, ಅಮೀಟರ್, ವಿದ್ಯುತ್ ಮೋಟಾರ್. ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಬಳಸ್ತಕ್ಕಂಥ ಸಾಧನ ಯಾವತ್ತಪ್ಪ ಅಂದರೆ ವಿದ್ಯುತ್ ಜನಕ ಅಂತ ಬರೀಬೇಕು ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪ್ರಶ್ನೆ 4, ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ ವಿದ್ಯುತ್ ಪ್ರವಾಹ ಮತ್ತು ರೋಧಗಳ ನಡುವಣ ಸಂಬಂಧವನ್ನು ತೋರಿಸುವ ಸರಿಯಾದ ಸೂತ್ರ ಕೇಳ್ಯಾರ. ಯಾವುದಪ್ಪ ಅಂತ ನೋಡ್ರಿ, I equal to R by V ಅದ. I equal to V R, V equal to I by R, R equal to V by I. ಯಾವುದಪ್ಪ ಅಂದ್ರೆ V equal to I R. ವಿದ್ಯುತ್ ಮಂಡಲ ವಿಭವಾಂತರ ವಿದ್ಯುತ್ ಪ್ರವಾಹ ಮತ್ತು ರೋಧಗಳ ನಡುವಣ ಸಂಬಂಧ ತೋರಿಸ್ತಕ್ಕಂಥದ್ದು ಯಾವತ್ತಪ್ಪ ಅಂತಂದರೆ V equal to I by R. ಈ ಕೆಳಗಿನ ಪ್ರಶ್ನೆಗಳು ಒಂದೇ ವಾಕ್ಯದಲ್ಲಿ ಉತ್ತರಿಸ್ರಿ. ಒಂದು ಅಂಕದ ಪ್ರಶ್ನೆಗಳು ಯಾವ ಟೈಪ್ ಇರ್ತಾವೆ ನೋಡ್ರಿ. ವಿಭವಾಂತರ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂತಂದರೆ ವೋಲ್ಟ್. ಸೆಕೆಂಡ್ ನೋಡ್ರಿ, ವಿದ್ಯುತ್ ಪ್ರವಾಹ ಅಳೆಯಲು ಬಳಸುವ ಸಾಧನ ಹೆಸರಿಸಿ. ಅಮೀಟರ್. ವಿದ್ಯುತ್ ಪ್ರವಾಹ ಅಳೆಯತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಅಮೀಟರ್. ವಿದ್ಯುತ್ ವಿಭವಾಂತರ ನಿರೂಪಿಸಿ ಅಂತ ಕೇಳ್ತಾರೆ. ವಿದ್ಯುತ್ ವಿಭವಾಂತರ ಎಂದರೇನಪ್ಪ ಅಂತಂದರೆ ಒಂದು ಏಕಮಾನ ಆವೇಶವನ್ನು ವಿದ್ಯುತ್ ಮಂಡಲದಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಮಾಡುವ ಕೆಲಸವನ್ನು ವಿಭವಾಂತರ ಎನ್ನುತ್ತಾರೆ. ವಿಭವಾಂತರ ಅಂತಂದರೆ ಏನಿಲ್ಲ, ಸಿಂಪಲ್ ಆಗಿ ಒಂದು ಏಕಮಾನ ಆವೇಶವನ್ನು ವಿದ್ಯುತ್ ಮಂಡಲದಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರಬೇಕಾದ ಅದಕ್ಕೆ ನಡೀತಕ್ಕಂಥ ಕೆಲಸಕ್ಕೆ ಏನಂತ ಕರಿತೇವೆ ಅಂತಂದರೆ ವಿಭವಾಂತರ ಅಂತ ಕರಿತೀವಿ. ನೆಕ್ಸ್ಟ್ನೇ ಪ್ರಶ್ನೆ ನೋಡ್ರಿ, ಅಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ? ಅಮೀಟರ್ ಯಾವ ರೀತಿ ಜೋಡಿಸಿರ್ತಾರಪ್ಪ ಅಂತಂದರೆ ಸರಣಿಯಲ್ಲಿ ಜೋಡಿಸಿರ್ತಾರೆ ಅಮೀಟರ್. ವೋಲ್ಟ್ ಮೀಟರನ್ನು ಮಂಡಲದಲ್ಲಿ ಹೇಗೆ ಜೋಡಿಸಿರ್ತಾರೆ ಅಂತಂದರೆ ಸಮಾಂತರವಾಗಿ ಜೋಡಿಸಿರುತ್ತಾರೆ. ರೋಧಕ ಅಂದರೇನು? ಒಂದು ವಾಹಕವು ಗಣನೀಯವಾದ ರೋಧವನ್ನು ಹೊಂದಿದ್ದರೆ ಅದನ್ನು ರೋಧಕ ಎನ್ನುತ್ತಾರೆ. ವಾಹಕವು ಗಣನೀಯವಾದ ರೋಧವನ್ನು ಹೊಂದಿದ್ದರೆ ಅದನ್ನು ರೋಧಕ ಅಂತ ಕರಿತೀವಿ, ಹೌದಾ? ನೆಕ್ಸ್ಟ್ ನೋಡಿ, ಪ್ರಶ್ನೆ 7 ನೋಡ್ರಿ, ರೋಧಶೀಲತೆ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? Ohm metre. ರೋಧಶೀಲತೆ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದ್ರೆ ಓಮ್ ಮೀಟರ್. ಮಿಶ್ರ ಲೋಹಗಳನ್ನು ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸುತ್ತಾರೆ ಏಕೆ? ಮಿಶ್ರ ಲೋಹಗಳು ರೋಧಶೀಲತೆಯು ಅಧಿಕವಾಗಿದ್ದು ಹೆಚ್ಚಿನ ತಾಪದಲ್ಲಿ ದಹಿಸುವುದಿಲ್ಲ, ಕಾರಣ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಉಷ್ಣೋತ್ಪಾದನಾ ನಿಯಮದಡಿಯಲ್ಲಿ ಕಾರ್ಯನಿರ್ವಹಿಸುವ ಸಾಧನಗಳು ಯಾವುವು? ಯಾವಪ್ಪ ಅಂದರೆ ಉಷ್ಣೋತ್ಪಾದನಾ ನಿಯಮದಡಿಯಲ್ಲಿ ಕಾರ್ಯ ಮಾಡ್ತಕ್ಕಂಥ ಸಾಧನಗಳ ಹೆಸರು ಕೇಳಿದ್ರೆ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್, ವಿದ್ಯುತ್ ಕೆಟಲ್, ಹೇರ್ ಡ್ರೈಯರ್ ಇತ್ಯಾದಿ. ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಯಾವುದು ಅಂತಂದರೆ ಕಿಲೋವ್ಯಾಟ್ ಗಂಟೆ. ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಕಿಲೋವ್ಯಾಟ್ ಗಂಟೆ. ನೋಡ್ರಿ, ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು. ಓಮನ ನಿಯಮ ವ್ಯಾಖ್ಯಾನಿಸಿರಿ. ಓಮನ ನಿಯಮ ಏನು ಹೇಳ್ತದೆ ಅಂತಂದರೆ, ಒಂದು ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಒಂದು ಐಗೆ ನೇರ ಅನುಪಾತದಲ್ಲಿರುತ್ತದೆ. V equal to IR. ಒಂದಲ್ಲಿದು I ಇದೆ ನೋಡ್ರಿ, V equal to IR. ಇದು ಏನಪ್ಪ ಅಂದ್ರೆ ಓಮನ ನಿಯಮ ನಿರೂಪಿಸಿ ಅಥವಾ ವ್ಯಾಖ್ಯಾನಿಸಿ ಅಂತಂತಂದರೆ ಇದು ಬರ್ದಿರಿ, ಓಕೆನಾ? ನೆಕ್ಸ್ಟ್, ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವುವು? ವಾಹಕ ಯಾವ ಯಾವ ಅಂಶಗಳನ್ನು ಅವಲಂಬಿಸಿ ಇರ್ತದೆ ಅಂತಂದರೆ ವಾಹಕದ ರೋಧವು 3 ಅವ ನೋಡ್ರಿ. ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣಗಳನ್ನು ಅವಲಂಬಿಸಿದೆ. ಮೂರನೇ ಪ್ರಶ್ನೆ ನೋಡ್ರಿ, ಔಲನ ಉಷ್ಣೋತ್ಪಾದನಾ ನಿಯಮ ವ್ಯಾಖ್ಯಾನಿಸಿರಿ ಅಂತಂದರೆ ಒಂದು ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಎರಡನೇದೇನಪ್ಪ ಅಂದರೆ ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. H equal to I square RT. ಇವು ಏನಪ್ಪ ಅಂತಂದರೆ ನಿಯಮಗಳು. ಉಷ್ಣೋತ್ಪಾದನೆ ನಿಯಮವನ್ನು ವ್ಯಾಖ್ಯಾನಿಸಿರಿ ಅಥವಾ ನಿಯಮಗಳು ಬರೀರಿ ಅಂತಂದರೆ 3 ನೆನ್ಪಿಟ್ಕೋರಿ ನೀವು, ಓಕೆನಾ? ಫ್ಯೂಸ್ ಅಂದರೆ ಇದರ ಕಾರ್ಯವೇನು? ಫ್ಯೂಸ್ ಎದಕ್ಕೆ ನಾವು ಫ್ಯೂಸ್ ಅಂತ ಕರಿತೀವಿ ಅಂತಂದರೆ, ಫ್ಯೂಸ್ ಅಂತಂದ್ರೆ ಏನಿಲ್ಲ, ಸಿಂಪಲ್ಲಾಗಿ ಫ್ಯೂಸ್ ಒಂದು ಸೂಕ್ತವಾದ ದ್ರವಣ ಬಿಂದು ಹೊಂದಿರುವ ಲೋಹ ಅಥವಾ ಮಿಶ್ರ ಲೋಹದ ತಂತಿ. ಇದು ಹೆಚ್ಚಿನ ವಿದ್ಯುತ್ ಪ್ರವಾಹವು ಮಂಡಲದಲ್ಲಿ ಉಪಕರಣಗಳ ಮೂಲಕ ಪ್ರವಹಿಸಿದ ಹಾಗೆ ಮಾಡಿ ಅವುಗಳನ್ನು ರಕ್ಷಿಸುತ್ತದೆ. ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ?
ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪ ಹೆಚ್ಚಾಗುತ್ತದೆ. ಇದರಿಂದಾಗಿ ಫ್ಯೂಸ್ ತಂತಿಯು ಕರಗಿ ಹೋಗಿ ಮಂಡಲವನ್ನು ಕಡಿತಗೊಳಿಸುತ್ತದೆ. ಆಗ ಏನಪ್ಪ ಅಂದರೆ ಮನೆಯಲ್ಲಿಯ ಉಪಕರಣಗಳು ರಕ್ಷಿಸಲ್ಪಡುತ್ತದೆ. ಇದು ಫ್ಯೂಸ್ನ ಕೆಲಸ ಇದು, ಹೌದಾ? ವಿದ್ಯುತ್ ಸಾಮರ್ಥ್ಯ ಎಂದರೇನು? ವಿದ್ಯುತ್ ಸಾಮರ್ಥ್ಯ ಎಂದರೇನು? ಅದರ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ವಿದ್ಯುತ್ ಶಕ್ತಿಯ ಬಳಕೆಯ ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ದರಕ್ಕೆ ಏನಂತ ಕರಿತೀವಿ? ಸಾಮರ್ಥ್ಯ ಅಂತೀವಿ. ಇದರ ಅಂತಾರಾಷ್ಟ್ರೀಯ ಏಕಮಾನ ಏನಪ್ಪಾ ಅಂತಂದರೆ ವ್ಯಾಟ್. ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರೆಯರಿ. ಸರಳ ರೇಖಾಚಿತ್ರ ನೋಡ್ರಿ, ವಿದ್ಯುತ್ ಮಂಡಲದ ರೇಖಾಚಿತ್ರ ಕೇಳ್ತಾರೆ, ಅದು ಚಿತ್ರ ಬರಿಬೇಕು. ಯಾವ ರೀತಿಯಾಗಿರುತ್ತೆ ನೋಡ್ರಿ, ಸಿಂಪಲ್ಲಾಗಿ ಒಂದು ಬಲ್ಬ್ ಹಾಕ್ರಿ, ಅಮೀಟರ್, ಪ್ಲಗ್ ಹಾಕಿ ಒಂದು ಬ್ಯಾಟ್ರಿ ಪ್ಲಸ್ ಮೈನಸ್ ಕರೆಕ್ಟಾಗಿ ಮೆನ್ಷನ್ ಮಾಡಿರಿ, ಹೌದಾ? ಇದು ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ, ರೋಧಕಗಳ ಸಮಾಂತರ ಜೋಡಣೆ ರೇಖಾಚಿತ್ರ ಬಿಡಿಸಿ ಅಮೀಟರ್, ವೋಲ್ಟ್ಮೀಟರ್ ಮತ್ತು ಸ್ವಿಚ್ ಗುರುತಿಸಿರಿ ಅಂತಂದರೆ ಈ ಥರ ಚಿತ್ರ ಹಾಕಬೇಕು ನೋಡ್ರಿ. ಸಮಾಂತರ ಜೋಡಣೆ ಅಂತಂದರೆ ಈ ಥರ ಇರ್ತವೆ, R1, R2, R3, ಹೌದಾ? ಸಮಾನಾಂತರ ಅಂತಂದರೆ ಈ ಥರ ಡಯಾಗ್ರಾಮ್ ಇರ್ತದೆ, ಕರೆಕ್ಟಾಗಿ ನೆನ್ಪಿಟ್ಕೋರಿ. ನೆಕ್ಸ್ಟ್ ಒಂಬತ್ತನೇದು, ರೋಧಕಗಳ ಸರಣಿಯ ಜೋಡಣೆ ರೇಖಾಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸಿರಿ ಅಂತ ಕೇಳ್ತಾರೆ, ಹೌದಾ? ಈ ಥರ ಇರ್ತದೆ ಸೀರೀಸ್ ಇದು, ಒಂದಕ್ಕೊಂದು ಏನಪ್ಪ ಅಂದ್ರೆ ಒಂದ್ರದ್ದೊಂದು ಜೋಡಣೆ ಕನೆಕ್ಟ್ ಆಗಿರ್ತದೆ. ಇದು ಪ್ಯಾರಲಲ್ ಅಂತಾರೆ ಅದು. ಫಸ್ಟಿನ ಏನಪ್ಪ ಸಮಾನಾಂತರ ಜೋಡಣೆ. ಸಮಾಂತರ ಅಂದ್ರೆ ಹಿಂಗೆ, ಸರಣಿ ಅಂತಂದ್ರೆ ಸರಣಿಯಲ್ಲಿ ಇರಬೇಕದು, ಎಂಡ್ ಟು ಎಂಡ್ ಏನಂತ ಕನೆಕ್ಟ್ ಇರ್ತದೆ. ಇಷ್ಟು ಎರಡು ಡಯಾಗ್ರಾಮ್ನ ನೆನ್ಪಿಟ್ಕೋರಿ. 10ನೇ ಪ್ರಶ್ನೆ ನೋಡ್ರಿ, 400 ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ 8 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 1 ಕಿಲೋ ವ್ಯಾಟ್ಗೆ ರೂಪಾಯಿ 3ರಂತೆ 30 ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು? ಇದ್ರೊಳಗೆ ಕಂಪಲ್ಸರಿಯಾಗಿ ಪ್ರಾಬ್ಲಮ್ ಬಂದೇ ಬರ್ತದ, ಹೌದಾ? ಲೆಕ್ಕ ನೋಡ್ರಿ ಯಾವ ರೀತಿಯಾಗಿರ್ತದೆ. 30 ದಿನಗಳಿಗೆ ರೆಫ್ರಿಜರೇಟರ್ ಬಳಸುವ ಒಟ್ಟು ಶಕ್ತಿ ಕೇಳ್ಯಾರ. ಅದು 400 ವ್ಯಾಟ್ 8 ಗಂಟೆ 30 ದಿನಗಳು ನೋಡ್ರಿ. ವ್ಯಾಟ್ ಪರ್ ಅವರ್ ನೋಡ್ರಿ ಎಷ್ಟು ಆಗ್ತದಪ್ಪ? 96. ಇದು ವ್ಯಾಟ್ ಅದ, ಹೌದಾ? ಕಿಲೋ ವ್ಯಾಟ್ದಾಗ ಮಾಡ್ಬೇಕಾದ್ರೆ ನೋಡ್ರಿ ಡಿವೈಡ್ ಬೈ 1000 ಮಾಡ್ಬೇಕು. ಇದಕ್ಕೆ 96 ಕಿಲೋ ವ್ಯಾಟ್ ಆಗ್ತದೆ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದರೆ 1 ಕಿಲೋ ವ್ಯಾಟ್ಗೆ 3 ರೂಪಾಯಿ ಅಂತ 30 ದಿನಗಳಿಗೆ ಕೇಳ್ಯಾರ. 1 ಕಿಲೋ ವ್ಯಾಟ್ಗೆ ಎಷ್ಟು? 3 ರೂಪಾಯಿ, ಹೌದಾ? ನೋಡ್ರಿ ಪ್ರತಿ ನೋಡ್ರಿ 96 ಕಿಲೋ ವ್ಯಾಟ್ಗೆ ಎಷ್ಟು ಆಗ್ತದೆ? ಪ್ರತಿ ರೂಪಾಯಿ 3, ಹೌದಾ? ಪ್ರತಿ ಕಿಲೋ ವ್ಯಾಟ್ಗೆ 288 ರೂಪಾಯಿ ಆಗ್ತದೆ. ಇದು ರೆಫ್ರಿಜರೇಟರ್ ಒಟ್ಟು ಶಕ್ತಿ ಇಷ್ಟು, ಪ್ರತಿ 3 ರೂಪಾಯಿ ಅಂತಂದರೆ ಇಷ್ಟು ಅಮೌಂಟ್ ಆಗ್ತದೆ, 288 ರೂಪಾಯಿ ಆಗ್ತದೆ. ಎಷ್ಟು? 30 ದಿನಕ್ಕೆ, ಹೌದಾ? ಇಷ್ಟಾಗಿತ್ತು ಇವತ್ತಿಂದ ಇಂಪಾರ್ಟೆಂಟ್ ಚಾಪ್ಟರ್. ಮುಂದಿನ ಅಧ್ಯಾಯ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಎಂಬುದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಎರಡನೇ ಅಧ್ಯಾಯ ನೋಡೋಣ ಅಂತ ಹೇಳ್ತಾ, ಏನೇ ಕಮೆಂಟ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ. Okay, thank you.